Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಫಾರ್ಟಿ ಸೈಜ್ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಬಂದ್ಬಿಟ್ಟು ಎದೆ ಸುತ್ತಳತೆ ಬಂದ್ಬಿಟ್ಟು ನಲ್ವತ್ತಿದೆ, ಓಕೆನಾ? ನಲ್ವತ್ತು ಎದೆ ಸುತ್ತಳತೆಯ ಬ್ಲೌಸ್ ಇದು. ಹೇಗೆ ಕಟ್ ಮಾಡೋದು ಅಂತ ಫಸ್ಟು ಮೊದಲನೇದಾಗಿ ಲೈನಿಂಗ್ನ ಓಪನ್ ಇರೋದು ಆ ಕಡೆ ಇರಬೇಕು, ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು. ಯಾವಾಗಲೂ ಈ ಥರ ಇಟ್ಕೋಬೇಕು. ಇವಾಗ ಕೆಳಗಡೆ ಫಸ್ಟ್ಗೆ ನಾನು ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಯಾವುದೇ ಆದ್ರೂ ಅಷ್ಟೇ, ಅಂದರೆ ಎಮ್ಮಿಂಗ್ ಬೇರೆ ಬರುತ್ತೆ. ಈ ಮಾಮೂಲಿ ಬ್ಲೌಸ್ಗೆ ಈ ತರ ಅರ್ಧ ಇಂಚು ಬಿಟ್ಟು ಮಾರ್ಜಿನ್ ಹಾಕೊಳ್ಳಿ, ಓಕೆನಾ? ಈ ರೀತಿ ಅರ್ಧ ಇಂಚು ಇಟ್ಟು ಮಾರ್ಜಿನ್ ಹಾಕೋಬೇಕು. ಇವಾಗ ಬ್ಲೌಸ್ನ ಉದ್ದ ಬ್ಲೌಸ್ನ ಉದ್ದ ಬಂದ್ಬಿಟ್ಟು ಇವಾಗ ಶೋಲ್ಡರ್ ಇರುತ್ತಲ್ಲ ಜಾಯಿಂಟು, ಅಲ್ಲಿಂದ ತಗೋಬೇಕು. ಯಾವಾಗ್ಲೂ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ ಈ ಕಡೆಯಿಂದ ತಗೊಳ್ಳಿ, ಓಕೆನಾ? ಇಲ್ಲಿಂದ ಇಲ್ಲಿ ಜಾಯಿಂಟ್ ಆಗಿರುತ್ತೆ, ಇದು ಸೊ ಡಾಟ್ ಹಿಡ್ದಿರ್ತೀವಲ್ಲ ಅಲ್ಲಿವರೆಗೂ ತಗೊಳ್ಳಿ. ಇದು ಬಂದ್ಬಿಟ್ಟು ಹದಿನಾಲ್ಕು ಇಂಚ್ ಇದೆ, ಓಕೆನಾ? ಹದಿನಾಲ್ಕು ಇಂಚು ಆಲ್ರೆಡಿ ಕೆಳಗಡೆ ಅರ್ಧ ಇಂಚು ಬಿಟ್ಟಿದ್ದೀವಿ. ಹದಿನಾಲ್ಕು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ, ಓಕೆನಾ? ಹದಿನಾಲ್ಕು ಇಂಚು ಉದ್ದ. ಇವಾಗ ಇಲ್ಲಿಂದ ಇಲ್ಲಿಗೆ ಇದು ಮಾರ್ಕ್ ಮಾರ್ಕ್ ಮಾಡ್ಕೊಳ್ಳೋಣ, ಓಕೆನಾ? ಇದಾಯ್ತು. ಈಗ ಸೊಂಟದ ಸುತ್ತಳತೆ ತಗೋಬೇಕು. ಸೊಂಟದ ಸುತ್ತಳತೆ ಫಸ್ಟ್ಗೆನೆ ಈ ರೀತಿ ಈ ಕಡೆ ಹೈ ಪಟ್ಟಿ ಇರುತ್ತಲ್ಲ, ಇದನ್ನ ತಗೋಬಾರ್ದು, ಇಲ್ಲಿಂದ ತಗೊಳ್ಳಿ, ಓಕೆನಾ? ಇಲ್ಲಿಂದ ತಗೊಂಡು ಈ ತರ ಜಾಸ್ತಿ ಎಳೆಯಕ್ ಹೋಗ್ಬಾರ್ದು, ಲೂಸು ಕೊಡಬಾರ್ದು, ಆ ತರ ತಗೊಳ್ಳಿ. ಈ ರೀತಿ ಅಳತೆ ತಗೊಳ್ಳೋದು, ಓಕೆನಾ? ಬ್ಲೌಸ್ ಅಲ್ಲಿ ಅಳತೆ ತಗೊಳ್ಳೋದಾದ್ರೆ ಈ ರೀತಿ ತಗೊಂಡ್ರೆ ಇದು ಬಂದ್ಬಿಟ್ಟು ನಮ್ಗೆ ಮೂವತ್ತ ಐದೂವರೆ ಇದೆ, ಓಕೆನಾ? ಮೂವತ್ತ ಐದೂವರೆನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಆ ಇದನ್ನ ನಾಲ್ಕು ಭಾಗ ಮಾಡ್ಕೊಳ್ಳಿ, ಓಕೆನಾ? ಟೇಪ್ನ ಈ ತರ ಮಾಡಿ ನಾಲ್ಕು ಭಾಗ ಮಾಡ್ಕೊಳ್ಳಿ. ಇದು ನಮ್ಗೆ ಒಂಬತ್ತು ಇಂಚು ಬರುತ್ತೆ, ಒಂದ್ ಪಾಯಿಂಟ್ ಆ ಕಡೆ ಈ ಕಡೆ ಇರುತ್ತೆ. ಒಂಬತ್ತು ಇಂಚಿಗೆ ಇಟ್ಕೊಳ್ಳಿ, ಓಕೆನಾ? ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದ್ಬಿಟ್ಟು ಒಂದ್ ಇಂಚು ಎಕ್ಸ್ಟ್ರಾ ಡಾಟ್ಗೆ, ಓಕೆನಾ? ಎರಡು ಇಂಚು ಸ್ಟಿಚಿಂಗಿಗೆ, ಎಕ್ಸ್ಟ್ರಾ ಸ್ಟಿಚಿಂಗಿಗೆ, ಓಕೆನಾ? ಇವಾಗ ಇದಾಯ್ತು. ಈಗ ಬಂದ್ಬಿಟ್ಟು ಹಿಂದೆ ಡೀಪು, ಇವಾಗ ಲೆಂತ್ ತಗೊಂಡಿದೀವಿ. ಈ ತರ ಬ್ಲೌಸ್ ಅಲ್ಲಿ ತಗೊಳ್ಳಿ. ಇದ್ರಲ್ಲಿ ನೀವು ಟೇಪಲ್ಲಾದ್ರೂ ಈ ತರ ಅಳತೆ ಮಾಡ್ಕೋಬಹುದು, ನಾಲ್ಕು ಇಂಚು ಬರುತ್ತೆ. ಇಲ್ಲ ನೀವು ಈ ತರ ಬ್ಲೌಸ್ನ ಇಟ್ಟು ಬೇಕಂದ್ರು ತಗೋಬಹುದು. ಈ ತರ ಬ್ಲೌಸ್ ಆದ್ರೂ ಇಟ್ಕೊಂಡು ಈ ತರ ಮಾರ್ಕ್ ಮಾಡ್ಕೊಂಡು ಮೇಲೆ ಒಂದ್ ಕಾಲ್ ಇಂಚು ಮೇಕ್ ತಗೊಳ್ಳಿ. ಯಾಕಂದ್ರೆ ಇಲ್ಲಿ ಸ್ಟಿಚಿಂಗ್ ಮಾಡಿದಾಗ ಇಲ್ಲಿ ಇಲ್ಲಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದಾಗ ಇಲ್ಲಿಗೆ ಬರುತ್ತೆ. ನಾವ್ ಇಲ್ಲಿ ಕಟ್ ಮಾಡ್ಬಿಟ್ರೆ ಸ್ಟಿಚಿಂಗ್ ಮಾಡಿದಾಗ ಇನ್ನು ಕೆಳಗಡೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಏನಿರ್ತದ ಮಾರ್ಕ್ ಮಾಡಿ ಅದ್ರ ಮೇಲೆ ಒಂದು ಅರ್ಧ ಇಂಚು ತಗೊಳ್ಳಿ, ಓಕೆನಾ? ಕಾಲ್ ಇಂಚು ಇಲ್ಲ ಅರ್ಧ ಇಂಚು, ನೀವು ಎಷ್ಟು ಮಾರ್ಜಿನ್ ಬಿಟ್ಟು ಸ್ಟಿಚ್ ಮಾಡ್ತೀರಾ ಅದ್ರ ಮೇಲೆ. ಕಾಲ್ ಇಂಚು ಮಾರ್ಜಿನ್ ಬಿಟ್ರೆ ಕಾಲ್ ಇಂಚು ತಗೊಳ್ಳಿ, ಅರ್ಧ ಇಂಚು ಮಾರ್ಜಿನ್ ಬಿಟ್ರೆ ಅರ್ಧ ಇಂಚು ತಗೊಳ್ಳಿ, ಓಕೆನಾ? ಇಲ್ಲ ನಿಮ್ಗೆ ಅಳತೆ ಎಲ್ಲ ತಗೋತೀನಪ್ಪ ಹಂಗೆಲ್ಲ ಗೊತ್ತಾಗಲ್ಲ ಅನ್ನೋರಾದ್ರೆ ಈ ತರ ಟೇಪ್ ಇಟ್ಕೊಳ್ಳಿ, ಹಿಂಗ್ ಇಟ್ಕೊಳ್ಳಿ, ಓಕೆನಾ? ಇದು ನಾಲ್ಕು ಇಂಚ್ ಇದೆ, ಓಕೆನಾ? ಈ ತರ ನಾಲ್ಕು ಇಂಚ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಅರ್ಧ ಇಂಚ್ ತಗೊಳ್ಳಿ, ಓಕೆನಾ?
ಈ ತರ ತಗೊಂಡು ಒಂದು ಅರ್ಧ ಇಂಚು ಮೇಲ್ ತಗೊಳ್ಳಿ, ಅಷ್ಟೇನೆ ಇದು. ಇವಾಗ ಇದಿಷ್ಟ ಆಯ್ತು. ಈಗ ಸೊಂಟದ ಸುತ್ತಳತೆ ಆಯ್ತು, ಎದೆ ಸುತ್ತಳತೆ ತಗೊಳ್ಳೋಣ. ಈ ತರ ಉಕ್ಸ್ಪಟ್ಟಿ ಇರುತ್ತಲ್ಲ ಆ ಕಡೆ ತಗೊಳ್ಳಿ, ಓಕೆನಾ? ಅಳತೆ ಬ್ಲೌಸ್ ಅಲ್ಲಿ ಉಕ್ಸ್ಪಟ್ಟಿ ಇರುತ್ತಲ್ಲ ಅಲ್ಲಿಂದ ತಗೊಳ್ಳಿ, ಐ ಪಟ್ಟಿ ಕಡೆ ತಗೊಬಿಡಿ. ಇಲ್ಲಿ ಏನ್ ಜಾಯಿಂಟ್ ಇರುತ್ತಲ್ಲ ಇಲ್ಲಿ ಕಂಕ್ಳ ಹತ್ರ ಅಲ್ಲಿ ತಗೊಳ್ಳಿ. ಲಾಸ್ಟ್ ಸ್ಟಿಚ್ ಎಲ್ಲಿರುತ್ತೆ ಅಲ್ಲಿಂದ ಇಲ್ಲಿ ಉಕ್ಸ್ ಹಾಕಿರ್ತೀವಲ್ಲ ಉಕ್ಸ್ಪಟ್ಟಿ ಇಲ್ಲಿ ತಗೊಳ್ಳಿ. ಇದು ಹತ್ತು ಇಂಚ್ ಇದೆ, ಹತ್ತು ಇಂಚು ಅಂದ್ರೆ ನಲ್ವತ್ತು ಇಂಚ್ ಆಯ್ತು, ಓಕೆನಾ? ಎದೆ ಸುತ್ತಳತೆ ಬಂದ್ಬಿಟ್ಟು ನಲ್ವತ್ತು ಇಂಚ್ ಇದೆ, ಓಕೆನಾ? ಇವಾಗ ಇದನ್ನ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಇವಾಗ ಇದು ನೆಕ್ ವಿಡ್ತು, ನೆಕ್ ವಿಡ್ತು ಎಷ್ಟಿದೆ ಆಕ್ಚುಲಿ ನಲ್ವತ್ತು ಎದೆ ಸುತ್ತಳತೆ ಬ್ಲೌಸ್ ಅಂದ್ರೆ ಹೆಚ್ಚು ಕಮ್ಮಿ ಆರು ಇಂಚೇ ಬರುತ್ತೆ, ಇಲ್ಲ ಅಂದ್ರೆ ಆರೂವರೆ ಇಂಚ್ ಬರುತ್ತೆ. ಇದು ಶೋಲ್ಡರ್ ಏನಾದ್ರು ದೊಡ್ಡದಾಗಿಟ್ರೆ ಆರೂವರೆ ಬರುತ್ತೆ, ಇಲ್ಲ ಆರು ಇಂಚ್ ತಗೋಬೋದು. ನೀವು ಅಳತೆ ಹೇಗೆ ತಗೋಬೇಕಪ್ಪ ಅಂದ್ರೆ ಈ ತರ ತಗೊಳ್ಳಿ. ಈ ತರ ಎರಡನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ, ನೀಟಾಗಿರ್ಬೇಕು. ಉಲ್ಟಾ ತಗೊಳ್ಳಿ, ಸೀದಾ ತಗೋಬಾರ್ದು. ಕೊಂಡು ಇಲ್ಲಿ ಸರಿಯಾಗಿ ನೀಟಾಗಿ ಇಟ್ಕೋಬೇಕು, ಒಂಚೂರು ಆ ಕಡೆ ಈ ಕಡೆ ಮೈದ್ ಮಾಡ್ಕೋಬೇಡಿ, ಓಕೆನಾ? ಅವಾಗ್ಲೇ ಇದು ನೀಟಾಗಿ ಇಟ್ಕೊಂಡ್ರೆ ನಮ್ಗೆ ನೀಟಾಗಿ ಬರುತ್ತೆ. ಇದನ್ನ ಈ ತರ ಮಾಡೋದು, ಈ ತರ ಜಾಸ್ತಿ ಹಿಂಗ್ ಮಾಡ್ಕೊಳ್ಳೋದು ಹಂಗ್ ಮಾಡ್ಕೋಬೇಡಿ, ಒಂದೇ ಲಿಮಿಟ್ ಆಗಿ ಈ ತರ ಇಟ್ಕೊಳ್ಳಿ, ಓಕೆನಾ? ಹ್ಮ್ ಈ ರೀತಿ ಇಲ್ಲಿ ಕಟಿಂಗ್ ಮಾಡಿರ್ತೀವಲ್ಲ ಶೋಲ್ಡರ್ ಜಾಯಿಂಟ್ ಮಾಡಿ ಅಲ್ಲಿವರೆಗೂ ತಗೋಬೇಕು, ಓಕೆನಾ? ಈಗ ತಗೊಂಡ್ರೆ ಇದು ಬಂದ್ಬಿಟ್ಟು ಹನ್ನೆರಡೂವರೆ ಇದೆ, ಓಕೆನಾ? ಎಷ್ಟು? ಹನ್ನೆರಡೂವರೆ ಇದೆ, ಹನ್ನೆರಡೂವರೆ ಇದೆ. ಹನ್ನೆರಡುವರೆನ ಎರಡು ಭಾಗ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಎರಡೂವರೆ ಎರಡು ಭಾಗ ಮಾಡಿದ್ರೆ ಆರು ಕಾಲು ಬರುತ್ತೆ. ಆರು ಕಾಲು ಬಂದ್ಬಿಟ್ಟು ನಮಗೆ ನೆಕ್ ವಿಡ್ತ್ ಶೋಲ್ಡರ್, ಓಕೆನಾ? ಈ ರೀತಿ ಇಟ್ಕೊಳ್ಳಿ. ಇದು ನೆಕ್ ಬಂದ್ಬಿಟ್ಟು ಎರಡೂವರೆ ಇಟ್ಕೊಳ್ಳಿ, ಓಕೆನಾ? ಟೂ ಅಂಡ್ ಹಾಫ್ ಇಡ್ತಾ ಇದ್ದೀನಿ. ಇನ್ನು ರೆಡಿ ಬಂದ್ಬಿಟ್ಟು ನಮಗೆ ಇದು ಮೂರು ಇಂಚ್ ಬರುತ್ತೆ, ಓಕೆನಾ? ರೆಡಿ ಮೂರು ಇಂಚ್ ಬರುತ್ತೆ. ಇದು ಟೂ ಅಂಡ್ ಹಾಫ್ ಇಕ್ಕಿದ್ದೀನಿ. ಇಲ್ಲಿ ನಿಮಗೆ ಡೀಪ್ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ಇದು ಬಂದ್ಬಿಟ್ಟು ನಾನು ಡಿಸೈನ್ ಇದೆ, ವರ್ಕ್ ಮಾಡಿರೋದ್ರಿಂದ ಹಿಂಗೆ ಸುಮ್ಮನೆ ಮಾರ್ಕ್ ಮಾಡ್ಕೊತೀನಿ. ಆ ವರ್ಕ್ ಡಿಸೈನ್ ಹೇಗೆ ಬರುತ್ತೆ ಹಾಗೆ ಮಾಡ್ಕೊಳ್ಳೋದು, ಓಕೆನಾ? ವರ್ಕ್ ಇರೋದ್ರಿಂದ ನಾನು ಸುಮ್ಮನೆ ರೌಂಡು ಹಾಕ್ತೀನಿ ಅಷ್ಟೇ. ನೀವೇನಾದ್ರು ವರ್ಕ್ ಇಲ್ಲ ಅಂದ್ರೆ ನೀವು ಯಾವ ತರ ಡಿಸೈನ್ ಬೇಕು ಆ ತರ ಡ್ರಾಯಿಂಗ್ ಹಾಕೋಬೋದು, ಓಕೆನಾ? ಈ ತರ ಇದು ಡಿಸೈನ್ ಬರುತ್ತೆ, ಹಂಗಾಗಿ ಬಿಟ್ಟಿದ್ದೀನಿ. ಮತ್ತೆ ಇವಾಗ ಈ ಬ್ಲೌಸ್ ಅಲ್ಲಿ ಈ ರೀತಿ ಇಟ್ಕೊಂಡು ಇಲ್ಲಿ ಕಂಕ್ಳ ಹತ್ರ ಜಾಯಿಂಟ್ ಇರುತ್ತಲ್ಲ ಅಲ್ಲಿಂದ ಇಲ್ಲಿವರೆಗೂ ಈ ರೀತಿ ಅಳತೆ ತಗೊಳ್ಳಿ, ಎಷ್ಟಿದೆ ನೋಡ್ಕೊಳ್ಳಿ, ಓಕೆನಾ? ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡು ಮತ್ತೆ ಇಲ್ಲಿಂದ ಇಲ್ಲಿಗೆ ಆರು ಕಾಲ್ ತಗೊಂಡಿದೀವಲ್ಲ, ಇದೇ ಆರು ಕಾಲ್ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಮಾರ್ಕ್ ಮಾಡಿ ಜಾಯಿಂಟ್ ಮಾಡ್ಕೋಬೇಕು ಈ ರೀತಿ. ಇವಾಗ ಮತ್ತೆ ಜಾಯಿಂಟ್ ಮಾಡಿದ್ಮೇಲೆ ಈ ಕಡೆಯಿಂದ ಈ ಕಡೆಗೆ ಇದು ಒಂದು ಜಾಯಿಂಟ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಆಲ್ರೆಡಿ ಹತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿದೀವಲ್ಲ, ಇಲ್ಲಿಂದ ಇದೊಂದು ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಎರಡು ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಿಗೆ, ಓಕೆನಾ? ಇವಾಗ ಇಲ್ಲಿಂದ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ, ಆಯ್ತು. ಇವಾಗ ಒಂದ್ಸಲ ಏನಪ್ಪಾ ಅಂದ್ರೆ ಇದು ಸರಿಯಾಗಿದ್ಯಾ ಇಲ್ವಾ ಅಂತ ಒಂದ್ ಸ್ವಲ್ಪ ಚೆಕ್ ಮಾಡ್ಕೊಬಿಡಿ, ಓಕೆನಾ? ಇವಾಗ ಈ ತರ ಇಲ್ಲಿ ಜಾಯಿಂಟ್ ಮಾಡಿರ್ತೀವಲ್ಲ ಇಲ್ಲಿಂದ ಈ ರೀತಿ ಈ ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಬಿಡಿ, ಬಿಟ್ಬಿಟ್ಟು ಈ ರೀತಿ ತಗೊಳ್ಳಿ, ಓಕೆನಾ? ಇದು ನೋಡಿದ್ರೆ ಜಾಸ್ತಿ ಬರ್ತಾ ಇದೆ. ಇವಾಗ ಏನಪ್ಪಾ ಮಾಡ್ಬೇಕು ಅಂದ್ರೆ ಕೆಳಗಡೆ ತಗೋಬೇಕು, ಓಕೆನಾ? ಈಗ ಇದನ್ನ ಬಂದ್ಬಿಟ್ಟು ಒಂದು ಅರ್ಧ ಇಂಚು ಕೆಳಗಡೆ ಇಳಿಸ್ತೀನಿ, ಓಕೆನಾ? ಒಂದು ಅರ್ಧ ಇಂಚು ಕೆಳಗಡೆ ಇಳಿಸ್ಕೊಳ್ಳಿ.
ಆವಾಗ ನಮ್ಗೆ ಕರೆಕ್ಟಾಗಿ ಆಗುತ್ತೆ, ಓಕೆನಾ? ಇವಾಗ ಇದು ಇಲ್ಲೇ ಇರಲಿ. ಇವಾಗ ಇದನ್ನ ಈ ತರ ಹಿಂಗ್ ಕೆಳಗಡೆ ಬಂದು ಹಿಂಗ್ ಬರುತ್ತೆ, ಓಕೆನಾ? ಇವಾಗ ಇದನ್ನ ನೋಡ್ಕೊಳ್ಳೋಣ. ಅಷ್ಟೇ ಅದು ಒಂದೊಂದ್ಸಲ ಆ ತರ ಆಗುತ್ತೆ, ಅವ್ರ ಕಟ್ಟಿಂಗ್ ಒಂದೊಂದ್ ತರ ಇರುತ್ತಲ್ವಾ, ಹಂಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ನೋಡ್ಕೊಂಡು ಇದ್ ಮಾಡ್ಕೊಳ್ಳಿ. ನೋಡಿ ಇವಾಗ ಈ ರೀತಿ ಕರೆಕ್ಟಾಗಿ ಬಂತು, ಓಕೆನಾ? ಈ ರೀತಿ ನೋಡಿ, ಈ ತರ ನೋಡ್ಕೊಂಡು ನೀವು ಸರಿ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ಓಕೆನಾ? ಇದಿಷ್ಟು ರೆಡಿ ಆಯ್ತು. ಇದು ಕಟ್ ಮಾಡಲ್ಲ ನಾನು, ಏನಕ್ಕಪ್ಪ ಅಂದ್ರೆ ನಾನು ಹೇಳದ್ನಲ್ಲ, ಇಲ್ಲಿ ವರ್ಕ್ ಬರುತ್ತೆ, ವರ್ಕ್ ಮಾಡಿದ್ದೀನಿ ಆಲ್ರೆಡಿ. ನಾನು ಇದು ವಿಡಿಯೋ ಹಾಕಿದ್ದಾರೆ, ಸ್ಟಿಚಿಂಗ್ ಮಾಡಕ್ ಟೈಮ್ ಇರಲಿಲ್ಲ. ನೋಡಿ ಈ ತರ ಬರುತ್ತೆ ವರ್ಕು. ಇವಾಗ ಈ ತರ ಇರೋದ್ರಿಂದ ನಾನೇನೂ ಇದು ಮಾಡಕ್ ಹೋಗಲ್ಲ, ಓಕೆನಾ? ಇದಾಗೆ ಕಟಿಂಗ್ ಮಾಡೋಣ. ಇದನ್ನ ಅಡ್ಜಸ್ಟ್ ಮಾಡಕ್ ಕಷ್ಟ ಆಗ್ಬಿಡುತ್ತೆ ಆಮೇಲೆ, ಮತ್ತೆ ಇದನ್ನ ಅಡ್ಜಸ್ಟ್ ಮಾಡಕ್ಕಾಗಲ್ಲ, ಓಕೆನಾ? ಇಲ್ಲಾಂದ್ರೆ ಹೊಸ ಲೈನಿಂಗ್ ತಂದು ಹಾಕ್ಬೇಕಾಗುತ್ತೆ. ಇವಾಗ ಇದು ಕಟಿಂಗ್ ಆಯ್ತು. ಇವಾಗ ಇದು ಬಂದ್ಬಿಟ್ಟು ಈ ಓಪನ್ ಇರೋದು ನಮ್ ಕಡೆ ತಗೊಳ್ಳಿ, ಕ್ಲೋಸ್ ಇರೋದು ಆ ಕಡೆ ಹೋಗ್ಲಿ, ಉಲ್ಟಾ ಮಾಡ್ಕೊಳ್ಳಿ, ಓಕೆನಾ? ಉಲ್ಟಾ ಮಾಡ್ಕೊಂಡು ಇದೇನ್ ನಾವು ಕಟಿಂಗ್ ಮಾಡಿರ್ತೀವಲ್ಲ ಇದನ್ನ ಈಗ ಇಟ್ಕೋಬೇಕು, ಓಕೆನಾ? ಇದೀಗ ಇಟ್ಕೊಂಡು ಇದು ಇಲ್ಲಿ ಇಲ್ಲೆಲ್ಲ ಕರೆಕ್ಟಾಗಿ ನೋಡಿ ಇಟ್ಕೊಳ್ಳಿ, ಒಂದೇ ಸಮಾನಕ್ಕೆ ಬರೋ ತರ ಇಟ್ಕೊಂಡು ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಬಿಡಿ, ಇದು ಉಕ್ಸ್ಪಟ್ಟಿ ಐಪಟ್ಟಿ ಬರುತ್ತಲ್ಲ ಅದಕ್ಕೆ ಒಂದು ಅರ್ಧ ಇಂಚು ಬಿಟ್ಟು ಈ ರೀತಿ ಇಟ್ಕೊಳ್ಳಿ. ಇದು ಎಕ್ಸ್ಟ್ರಾ ಇರೋದನ್ನ ಇದು ಒಂದ್ ಲೆವೆಲ್ಗಿಲ್ಲ ಅಂದ್ರೆ ಅದನ್ನ ಎಕ್ಸ್ಟ್ರಾ ಇರೋದನ್ನ ಈ ತರ ಕಟ್ ಮಾಡ್ಕೊಂಬಿಡಿ, ಓಕೆನಾ? ಎಕ್ಸ್ಟ್ರಾ ಬರುತ್ತಲ್ಲ ಅದನ್ನ ಈ ತರ ಕಟ್ ಮಾಡ್ಕೊಂಡು ಇದೇನಿರುತ್ತೆ ಇದು ಮಾರ್ಜಿನ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಇದೇನಾರ ಸರಿ ತಪ್ಪ ನಮ್ಗೆ ಆ ಕಡೆ ಈ ಕಡೆ ಆಗುತ್ತೆ ಅನ್ನೋದಾದ್ರೆ ಒಂದು ಗುಂಡು ಪಿನ್ ಹಾಕೊಳ್ಳಿ, ಓಕೆನಾ? ಈ ರೀತಿ ಒಂದು ಗುಂಡು ಪಿನ್ ಹಾಕೊಳ್ಳಿ, ಇಲ್ಲೊಂದು ಈ ಕಡೆ ಒಂದು ಹಾಕೊಳ್ಳಿ. ಅವಾಗೇನಾಗುತ್ತೆ ನಮ್ಗೆ ಆ ಕಡೆ ಈ ಕಡೆ ಸರಿ ಆಯ್ತು. ಇವಾಗ ಮತ್ತೆ ಇದನ್ನ ಹಿಂಗ್ ತಿರ್ಗಿಸ್ಕೊಂಡು ಇಲ್ಲಿ ಬಂದ್ಬಿಟ್ಟು ಒಂದು ಅರ್ಧ ಇಂಚು ಬಿಡಿ, ಇಲ್ಲಿಂದ ಒಂದ್ ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ? ಇವಾಗ ಈ ಕಡೆಯಿಂದ ಇದನ್ನ ಮಾಮೂಲಿ ಕಟ್ ಮಾಡ್ಕೊಳ್ಳಿ. ಇದೇನ್ ಮಾರ್ಜಿನ್ ಇದೆ ಅಷ್ಟಕ್ಕೆ ಕಟ್ ಮಾಡಿ. ಈಗ ಇಲ್ಲಿಂದ ಒಂದು ಅರ್ಧ ಇಂಚು, ಈ ಕಡೆಯಿಂದ ಒಂದು ಇಂಚು. ಏನಕ್ಕಪ್ಪ ಅಂದ್ರೆ ಇಲ್ಲಿ ಡಾಟ್ ಹಿಡಿತೀವಲ್ಲ ಅದಕ್ಕೆ, ಓಕೆನಾ? ಈ ರೀತಿ ಹಾಕೊಂಡು ನೀವು ಮತ್ತೆ ಹಿಂಗೆ ತಿರ್ಗಿಸ್ಕೊಂಡು ಇವಾಗ ಪಿನ್ ತೆಗೆದ್ಬಿಟ್ಟು ಇಲ್ಲಿ ನ್ಯಾಚ್ ಹಾಕೊಳ್ಳಿ. ಇವಾಗ ಕೆಳಗಡೆ ಬಟ್ಟೆ ನಮ್ಗೆ ಇದೇ ಲೆವೆಲ್ ಬೇಕು ಅಂತ ಗೊತ್ತಾಗ್ಬೇಕಲ್ವಾ, ಈ ತರ ನ್ಯಾಚ್ ಹಾಕೊಂಡು ಇವಾಗ ತೆಗೆದು ಬಿಡಿ. ಇವಾಗ ತೆಗೆದ್ಬಿಟ್ಟು ಈ ಸೈಡ್ಗೆ ಇಟ್ಕೊಂಡು ಈಗ ಇಲ್ಲಿ ಶೇಪ್ ತೆಗೆದ್ಬಿಡಿ. ಈ ತರ ತುದಿಯಿಂದ ಬಂದು ಇಲ್ಲಿಂದ ಸ್ವಲ್ಪ ಹಿಂಗ್ ತಗೊಳ್ಳಿ, ಓಕೆನಾ? ಹಿಂಗ್ ತಗೊಳ್ಳಿ ಅಷ್ಟೇ. ಹಿಂಗ್ ಬಂದು ಹಿಂಗ್ ಸೇರಿಸ್ಕೊಳ್ಳಿ ಅಷ್ಟೇನೆ. ಈಗ ಮುಂದೆ ಫ್ರಂಟ್ ಫ್ರಂಟ್ ಎಷ್ಟೈತೆ, ಫ್ರಂಟು ಅಷ್ಟೇ, ನೀವು ಅಳತೆನಾದ್ರೂ ತಗೋಬೋದು, ಟೇಪಲ್ಲಾದ್ರೂ ತಗೋಬೋದು, ಹಾಗೇನಾದ್ರೂ ಈ ತರ ಇಟ್ಕೊಂಡ್ರೆ ಇಲ್ಲೇನಿರುತ್ತೆ ಮಾರ್ಜಿನು, ಸೊಂಟದ ಇದು ಶೋಲ್ಡರು, ಅದನ್ನಿಟ್ಟು ನಮ್ಗೆ ಜಾಯಿಂಟ್ ಸ್ಟಿಚಿಂಗ್ ಎಷ್ಟು ಬೇಕು ಅಷ್ಟು ಬಿಟ್ಟು ಈ ತರ ಇಟ್ಕೋಬೋದು. ಇಲ್ಲ ನೀವು ಟೇಪಲ್ಲಿ ತಗೋತೀನಿ ಅಂದ್ರೂ ಅಷ್ಟೇನೆ, ಅದೇನ್ ತೊಂದರೆ ಏನಿಲ್ಲ. ಇಲ್ಲಿಂದ ಮಾಮೂಲಿ ಈ ತರ ಇಟ್ಕೊಂಡು ತಗೊಳ್ಳೋದು. ಎರಡು ತೋರಿಸ್ತಾ ಇದೀನಿ ನೋಡಿ. ಈ ತರ ಇಟ್ಕೊಂಡು ಇದು ಏಳು ಇಂಚ್ ಬರ್ತಾ ಇದೆ, ಓಕೆನಾ? ಈ ತರ ಇಟ್ಕೊಂಡ್ರೆ ಒಬ್ರಿಗೆ ಅಳತೆಲಿ ಎಳಿ ಎಕ್ಸ್ಪೆಂಡ್ ಆಗ್ಬಿಟ್ಟು ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋರು ಈ ತರ ಈ ತರ ಬ್ಲೌಸ್ ಇಟ್ಕೋಬಹುದು, ಓಕೆನಾ? ಈ ತರ ನೀಟಾಗಿ ಇಟ್ಕೊಂಡು ಈ ತರ ನಾವು ಅರ್ಧ ಇಂಚಲ್ಲಿ ಸ್ಟಿಚಿಂಗ್ ಬಿಟ್ಟಿದೀವಲ್ಲ, ಅದು ಬಿಟ್ಬಿಡಿ. ಬಿಟ್ಬಿಟ್ಟು ಈ ತರ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗ್ ಇರೋದು ಬಿಟ್ಬಿಟ್ಟು ತಗೊಳ್ಳಿ, ಓಕೆನಾ? ಹಿಂಗೆ ಇದು ಆಕ್ಚುಲಿ ಇದು ಡಿಸೈನ್ ಇರೋದ್ರಿಂದ ನಾನು ಏನು ಇದನ್ನ ಕಟ್ ಮಾಡಲ್ಲ, ಸುಮ್ಮನೆ ಮಾರ್ಕ್ ಮಾಡ್ಕೋತೀನಿ, ಓಕೆನಾ? ಯಾಕಂದ್ರೆ ಇದ್ರ ಡಿಸೈನ್ ಸ್ವಲ್ಪ ಈ ತರ ಬರುತ್ತೆ, ಹಂಗಾಗಿ ಇದನ್ನೇನು ನಾನು ಕಟಿಂಗ್ ಮಾಡಲ್ಲ, ಇದನ್ನು ಸುಮ್ಮನೆ ಈ ತರ ಮಾರ್ಕ್ ಮಾಡ್ಕೋತೀನಿ, ಓಕೆನಾ? ಯಾಕಂದ್ರೆ ಹಿಂಗ್ ಬಂದು ಹಿಂಗ್ ಬರುತ್ತೆ ಡಿಸೈನ್, ಅದಕ್ಕೋಸ್ಕರ ಈ ತರ ಇರಲಿ. ಇವಾಗ ಡಾಟ್ ಪಾಯಿಂಟ್ ತಗೊಳ್ಳೋಣ. ಡಾಟ್ ಪಾಯಿಂಟ್ ಬಂದ್ಬಿಟ್ಟು ಈ ತರ ಉಕ್ಸ್ಪಟ್ಟಿಯಿಂದ ತಗೊಳ್ಳಿ. ಇಲ್ಲಿಂದ ಜಾಯಿಂಟ್ ಇರುತ್ತಲ್ಲ ಶೋಲ್ಡರ್, ಶೋಲ್ಡರ್ ಇಂದ ತಗೊಳ್ಳಿ. ಶೋಲ್ಡರ್ ಇಂದ ಇಲ್ಲಿ ಡಾಟ್ ಇರುತ್ತಲ್ಲ, ಇಲ್ಲಿ ತಗೊಳ್ಳಿ. ಇದು ಬಂದ್ಬಿಟ್ಟು ಹನ್ನೊಂದುವರೆ ಇದೆ, ಓಕೆನಾ? ಹನ್ನೊಂದುವರೆಯಿಂದ ಇಲ್ಲಿ ಕೆಳಗಡೆ ಬೆಲ್ಟ್ ಜಾಯಿಂಟ್ ಆಗಿರುತ್ತಲ್ಲ ಅಲ್ಲಿ ತಗೊಳ್ಳಿ, ಓಕೆನಾ? ಇಲ್ಲಿಂದ ನಮ್ಗೆ ಅರ್ಧ ಇಂಚು ಸ್ಟಿಚಿಂಗ್ ಬೇಕು. ಒಟ್ಟು ಹನ್ನೊಂದುವರೆ ಡಾಟ್ ಪಾಯಿಂಟ್ ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹನ್ನೊಂದುವರೆ ಸ್ಟಿಚಿಂಗ್ ಎಲ್ಲ ಸೇರಿಸಿ, ಓಕೆನಾ? ಇದು ಹನ್ನೊಂದುವರೆ ಡಾಟ್ ಪಾಯಿಂಟು. ಇಲ್ಲಿ ಬಂದ್ಬಿಟ್ಟು ಹದಿನೈದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಹದಿನೈದಕ್ಕೆ ಹದಿನಾಲ್ಕೂವರೆ ಬರುತ್ತೆ, ಹದಿನೈದಕ್ಕೆ ಅರ್ಧ ಇಂಚು ಸ್ಟಿಚಿಂಗ್ಗೆ ಈ ತರ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿಂದ ಇಲ್ಲಿಗೆ ನಾಲ್ಕು ಹ್ಮ್ ನಾಲ್ಕೂವರೆ ತಗೊಳ್ಳಿ, ನಾಲ್ಕೂವರೆ. ಈ ಕಡೆಯಿಂದ ಈ ಕಡೆಗೆ ಒಂದು ಕಾಲು ತಗೊಳ್ಳಿ, ಒಂದು ಕಾಲು ಈ ಕಡೆಯಿಂದ ಒಂದು ಕಾಲು. ಯಾಕೆಂದ್ರೆ ಇದು ದೊಡ್ಡ ನಲ್ವತ್ತು ಸೈಜು ಎದೆ ಬ್ಲೌಸ್ ಆಗಿರೋದ್ರಿಂದ, ಎದೆ ಸುತ್ತಳತೆಯ ಬ್ಲೌಸು, ಹಂಗಾಗಿ ಇಲ್ಲಿಂದ ನಾ ಒಂದು ಕಾಲು ಒಂದು ಕಾಲು ತಗೊಳ್ಳಿ. ಮತ್ತೆ ಇದೇ ಬ್ಲೌಸ್ ಇಂದ ನಾವು ಉಕ್ಸ್ಪಟ್ಟಿ ಕಡೆಯಿಂದ ಈ ತರ ಒಂದು ಅಳತೆ ತಗೊಳ್ಳಿ, ಓಕೆನಾ? ಇಲ್ಲಿಂದ ಇಲ್ಲಿ ಬೆಲ್ಟ್ ಜಾಯಿಂಟ್ ಆಗಿರುತ್ತಲ್ಲ ಇಲ್ಲಿವರೆಗೂ ಈ ತರ ತಗೊಂಡು ಇಲ್ಲಿಂದ ಒಂದ್ ಇಂಚು ಜಾಸ್ತಿ ತಗೊಳ್ಳಿ, ಓಕೆನಾ? ಒಂದ್ ಇಂಚು ಜಾಸ್ತಿ ತಗೊಂಡ್ರೆ ನಮ್ಗೆ ಸಾಕು. ಅದು ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಮಧ್ಯದಲ್ಲಿ ಡಾಟ್ ಹೋಗುತ್ತೆ, ಒಂದ್ ಇಂಚ್ ಸಾಕು, ಓಕೆನಾ? ಇದನ್ನ ಈ ರೀತಿ ಕ್ರಾಸ್ ಆಗಿ ರೌಂಡ್ ಶೇಪ್ ಕೊಟ್ಟು ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳಿ, ಇಷ್ಟೇನೆ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಒಂದ್ಸಲ ಇದ್ರಲ್ಲಿ ಚೆಕ್ ಮಾಡ್ಕೊಂಡ್ಬಿಡಿ ಫ್ರಂಟ್ ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ತಗೊಂಡು ಇಲ್ಲಿ ಫ್ರಂಟ್ ಎಲ್ಲಿವರೆಗೂ ಜಾಯಿಂಟ್ ಇದೆ, ಯಾವ ರೀತಿ ಇದೆ ಕಂಕ್ಳಿಂದ ಅಂತ ಇಲ್ಲಿಂದ ಒಂದ್ ಸ್ವಲ್ಪ ಹಿಂಗ್ ನೋಡ್ಕೊಂಡು ಇಲ್ಲಿ ಬೆಲ್ಟ್ ಜಾಯಿಂಟ್ ಇರುತ್ತಲ್ಲ ಇಲ್ಲಿಂದ ಇಲ್ಲಿಗೆ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಓಕೆನಾ? ಅಲ್ಲಿಗೆ ನಮ್ಗೆ ಸ್ಟಿಚಿಂಗ್ ಮಾಡಿದ್ರು ಸರಿ ಹೋಗುತ್ತೆ, ಓಕೆನಾ? ಇದು ಕಟಿಂಗ್ ಮಾಡೋದು ಬೇಡ, ಇದೀಗ ಇರ್ಲಿ. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಇಷ್ಟೇನೆ ಇದು. ಬೇಗ ಬೇಗ ಫಾಸ್ಟ್ ಆಗಿ ಕಟ್ ಮಾಡ್ಕೋಬಹುದು. ಆದ್ರೆ ಅಳತೆ ಯಾವ ತರ ತಗೋಬೇಕು ಅಂತ ಗೊತ್ತಿದ್ರೆ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹಿಂದಿಂದನೇ ಕಟ್ ಮಾಡ್ಕೋಬಹುದು, ಓಕೆನಾ? ಅಷ್ಟೇನೆ. ಇವಾಗ ಈ ರೀತಿ ಕಟ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ಇದನ್ನ ಬಂದ್ಬಿಟ್ಟು ಈ ತರ ಡಾಟ್ ಪಾಯಿಂಟ್ ಹಾಕೊಳ್ಳಿ. ಆ, ಮತ್ತೆ ಇದು ಬೇಡ ಅಂತ ಹೇಳಿದ್ನಲ್ಲ, ಇದು ಆಮೇಲೆ ಕಟ್ ಮಾಡ್ಕೊಳ್ಳೋಣ, ತೊಂದ್ರೆ ಏನಿಲ್ಲ. ಅದು ಡಿಸೈನ್ ಇರೋದ್ರಿಂದ ಅದು ಕಟ್ ಮಾಡೋಕ್ಕಾಗಲ್ಲ. ಇದು ಶೇಪ್ ತೆಗೆದ್ಬಿಡೋಣ ನೀಟಾಗಿ. ಈ ಶೇಪ್ ತೆಗೆಯೋದ್ರಿಂದನೇ ನಿಮ್ಗೆ ರಿಂಕಲ್ಸ್ ಅವಾಯ್ಡ್ ಆಗೋದು. ನೀ ಹೆಂಗ್ ತೆಗಿತಾರೆ ಶೇಪ್ ಅದ್ರ ಮೇಲೆ ಹೋಗುತ್ತೆ, ಓಕೆನಾ? ರಿಂಕಲ್ಸ್ ಅವಾಯ್ಡ್ ಆಗೋದು. ಈ ರೀತಿ ನೀಟಾಗಿ ತಗೊಳ್ಳಿ, ಓಕೆನಾ? ಇಷ್ಟೇ ಇದು ಇದು ರೆಡಿ ಆಯ್ತು. ಇವಾಗ ಇದು ಬಂದ್ಬಿಟ್ಟು ಇವೆರಡರ ಮಧ್ಯ ಡಾಟ್ ಪಾಯಿಂಟ್ ಹಾಕೊಳ್ಳಿ, ಇದೆರಡು ಮಧ್ಯ, ಓಕೆನಾ? ಈ ತರ ತಗೊಂಡು ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ಈಸಿಯಾಗಿ ಹೇಳ್ತಾ ಇದ್ದೀನಿ. ಇಲ್ಲಿಂದ ತಗೊಂಡು ಇಲ್ಲಿಂದ ಒಂದು ಎರಡೂವರೆ ಇಂಚು, ಮೂರು ಇಂಚಿಗೆ ತಗೊಳ್ಳಿ, ಓಕೆನಾ? ಮೂರು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಈ ಕಡೆಯಿಂದ ಈ ತರ ಇಲ್ಲಿ ಡಾಟ್ ಹಿಡ್ದಿರ್ತೀವಲ್ಲ, ಹ್ಮ್ ಈ ತರ ಡಾಟ್ ಹಿಡ್ದಿರ್ತೀವಲ್ಲ, ಇಲ್ಲಿಗೆ ಈ ತರ ಕ್ರಾಸ್ ಆಗಿ ತಗೊಳ್ಳಿ. ಈ ತರ ತಗೊಂಡು ಇಲ್ಲಿಂದ ಒಂದು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇವೆರಡರ ಮಧ್ಯೆ ಬಂದ್ಬಿಟ್ಟು ಈ ತರ ಒಂದು ಡಾಟ್ ಹಾಕೊಳ್ಳಿ, ಓಕೆನಾ? ಇಷ್ಟೇ ನೀಟಾಗಿ ಬಂದ್ಬಿಡುತ್ತೆ ಡಾಟ್ ಪಾಯಿಂಟ್, ಓಕೆನಾ? ನೋಡಿ ಎಷ್ಟು ನೀಟಾಗಿ ಬಂತು, ಇಷ್ಟೇನೆ. ನೀವು ಆರಾಮಾಗಿ ಡಾಟ್ನ ಆರಾಮಾಗಿ ಮಾಡ್ಕೋಬೋದು, ಇಷ್ಟೇನೆ, ಓಕೆನಾ? ನಿಮ್ಗೆ ಏನಾದ್ರು ಕ್ರಾಸ್ ಏರುಪೇರು ಅನ್ಸಿದ್ರೆ ನೋಡ್ಕೊಂಡು ಸ್ವಲ್ಪ ಹಿಂಗೆ ಶೇಪ್ ತಗೋಬೇಕು, ಅಷ್ಟೇನೆ ಇದು, ಓಕೆನಾ? ಇಷ್ಟೇ, ಇದು ರೆಡಿ ಆಯ್ತು. ಇವಾಗ ಇದು ಸೈಡ್ಗೆ ಇಡೋಣ. ಈಗ ಬಂದ್ಬಿಟ್ಟು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಇದು ಬಟ್ಟೆ ಎರಡು ಕೊಟ್ಟಿದ್ದಾರೆ, ಇಲ್ಲ ಸ್ವಲ್ಪ ಏನ್ ಬ್ಲೌಸ್ ಇದೆ ಇದ್ರ ಅಳತೆ ತಗೊಳ್ಳೋಣ. ಇಲ್ಲಿ ಕಂಕ್ಳ ಹತ್ರ ಎಷ್ಟಿದೆ ಫಸ್ಟ್ ಅದ್ ನೋಡ್ಕೊಳ್ಳೋಣ. ಇಲ್ಲಿ ಕಂಕ್ಳ ಹತ್ರ, ಯಾಕಂದ್ರೆ ನಮ್ ಕಂಕ್ಳೆಲ್ಲ ಜಾಸ್ತಿ ಬೇಕು ಬಟ್ಟೆ, ಅದಕ್ಕೋಸ್ಕರ ಅಷ್ಟು ತಗೊಂಡ್ರೆ ಸರಿ ಹೋಗುತ್ತೆ. ಈ ತರ ಕಂಕ್ಳಲ್ಲೇ ಅಳತೆ ತಗೊಳ್ಳಿ. ಇದು ಬಂದ್ಬಿಟ್ಟು ನಮ್ಗೆ ಹತ್ತು ಹತ್ತಿದೆ, ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹತ್ತು ಹನ್ ಹತ್ತುವರೆ ಹನ್ನೊಂದು ಇಂಚ್ ತಗೊಳ್ಳಿ. ನಾನು ಹತ್ತುವರೆ ಇದೆ, ಹತ್ತುವರೆನೇ ತಗೋತೀನಿ, ಓಕೆನಾ? ಹತ್ತುವರೆನೇ ಇರ್ಲಿ, ಯಾಕಂದ್ರೆ ಒಂದು ಅರ್ಧ ಇಂಚ್ ಜಾಸ್ತಿ ಇದ್ರೆ ಏನು ತೊಂದರೆ ಏನಿಲ್ಲ, ಕಡಿಮೆ ಇರಬಾರ್ದು ಅಂತ ಅಷ್ಟೇ, ಓಕೆನಾ? ಈ ತರ ಫೋಲ್ಡ್ ಮಾಡ್ಕೊಂಡು ಇವಾಗ ಇಲ್ಲಿ ಕೆಳಗಡೆ ಮಾಮೂಲಿ ಒಂದು ಅರ್ಧ ಇಂಚು ಮಾರ್ಜಿನ್ ಹಾಕೊಳ್ಳಿ, ಓಕೆನಾ? ಆಯ್ತು. ಇವಾಗ ಮಾಮೂಲಿ ಇದು ಏನ್ ಬ್ಲೌಸ್ ಇದೆ, ಬ್ಲೌಸ್ ಅಳತೆನೆ ಈ ರೀತಿ ಇಟ್ಕೊಂಡ್ಬಿಡಿ. ಈಸಿಯಾಗಿ ಆಗ್ಬೇಕು ಅಂದ್ರೆ ಈ ತರ ಈ ತರ ಇಟ್ಕೊಂಡು ಏನು ಎಳೆಯಕ್ ಹೋಗ್ಬಾರ್ದು. ನೀಟಾಗಿ ಇಲ್ಲಿಂದ ಇಲ್ಲಿ ಕರೆಕ್ಟಾಗಿ ಈ ತರ ಇಟ್ಕೊಂಡು ಇಲ್ಲಿ ಎಷ್ಟಿದೆ ಅಷ್ಟಕ್ಕೆ ಮಾರ್ಜಿನ್ ಹಾಕೊಳ್ಳಿ. ಸ್ಟಿಚ್ ಮಾಡಿರ್ತೀವಲ್ಲ ಅಲ್ಲಿಗೊಂದು, ಅದ್ರ ಮೇಲೆ ಒಂದು ಅರ್ಧ ಇಂಚ್ ಬಿಟ್ಟು, ಓಕೆನಾ? ಇಲ್ಲ ಆಯ್ತು. ಇದು ಇಲ್ಲೊಂದು ಮಾರ್ಜಿನು, ಇಲ್ಲೊಂದು, ಮತ್ತೆ ಇಲ್ಲಿ ಬಂದ್ಬಿಟ್ಟು ಕಂಕ್ಳಲ್ಲಿ ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಒಂದು ಪಾಯಿಂಟ್ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿಂದ ಮಾರ್ಕ್ ಮಾಡ್ಕೊಂಡು ಆಯ್ತು. ಇವಾಗ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂದ್ರೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅದು ನೋಡ್ಕೋಬೇಕು ನೀವೇನು, ಓಕೆನಾ? ನೀಟಾಗಿ ಹಿಂಗೆ ಜಾಸ್ತಿ ಎಳೆಯಕ್ಕೆ ಹೋಗ್ಬಾರ್ದು, ಲೂಸ್ ಕೊಡ್ಬಾರ್ದು, ಆ ಥರ ತಗೊಳ್ಳಿ. ಒಂಬತ್ತು ಮುಕ್ಕಾಲಿದೆ, ಒಂಬತ್ತು ಮುಕ್ಕಾಲು ಬರುತ್ತಾ ಇಲ್ಲೋ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ ಒಂಬತ್ತುವರೆ ಬರ್ತಾ ಇದೆ, ಒಂದು ಪಾಯಿಂಟ್ ಆ ಕಡೆ ಇದೆ, ಆ ಕಡೆಗೆ ಮಾರ್ಕ್ ಮಾಡ್ಕೊಳ್ಳಿ ಅಷ್ಟೇನೆ ಇದು, ಓಕೆನಾ? ಇವಾಗ ಇಲ್ಲಿಂದ ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡು, ನಮ್ಗೆ ಇದೆಲ್ಲ ಗೆರೆ ಬೇಕಾಗಿಲ್ಲ, ಸುಮ್ಮನೆ ತೋರಿಸ್ತೆ ನಾನು, ಓಕೆನಾ? ಈ ರೀತಿ ತಗೊಳ್ಳೋದು, ಓಕೆನಾ? ಈ ರೀತಿ ನೀಟಾಗಿ ಬಂದ್ಬಿಡ್ತು, ಓಕೆನಾ? ಇವಾಗ ಈ ರೀತಿ ತಗೊಂಡು ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಹ್ಮ್ ಇಷ್ಟೇ. ಇಲ್ಲಿಂದ ಇಷ್ಟೇ ಆಯ್ತು. ಈಗ ಇಲ್ಲಿಂದ ಎರಡು ಪೀಸ್ ತಗೊಳ್ಳಿ. ಎರಡು ಪೀಸ್ನ ತೆಗೆದು ಈ ಥರ ಶೇಪ್ ತೆಗೀರಿ, ಓಕೆನಾ? ನೀಟಾಗಿ, ಓಕೆನಾ? ಇಷ್ಟೇ ಆಯ್ತು. ಈಗ ಇಲ್ಲಿಂದ ಸ್ಟಿಚ್ ಹಾಕೊಂಡು ಈಗ ಇಲ್ಲಿಂದ ಮಾರ್ಕ್ ಹಾಕೊಳ್ಳಿ, ಇಷ್ಟೇ ಸರಿ ಹೋಯ್ತು, ಓಕೆನಾ? ಇದಿಷ್ಟೇ ಸ್ಲೀವ್ಸ್. ಈಗ ಬೇ ಇದು ಬೆಲ್ಟ್ ಕಟ್ ಮಾಡ್ಕೊಂಡ್ಬಿಡೋಣ. ಅದನ್ನು ನೀವು ಬೆಲ್ಟು ಕಟ್ ಮಾಡ್ಕೊಂಬಿಟ್ರೆ ಸ್ಟಿಚಿಂಗ್ ಮಾಡುವಾಗ ಈಸಿ ಆಗುತ್ತೆ, ಓಕೆನಾ? ನೋಡಿ ಸ್ವಲ್ಪ ಕಟಿಂಗ್ ಮಾಡ್ಬಿಟ್ಟಿದ್ದಾರೆ, ಇಲ್ಲಿಗೆ ಕಟ್ ಮಾಡ್ಬಿಡ್ತೀನಿ, ಓಕೆ. ಈ ರೀತಿ ತಗೊಂಡು ಇವಾಗ ಇದನ್ನ ಇದ್ರಲ್ಲಿ ಏನಿದೆ ಅಳತೆ ಬ್ಲೌಸ್ ಅಲ್ಲಿ ಈ ರೀತಿ ಇಟ್ಕೊಳ್ಳಿ. ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದ್ರೆ ನಾನು ಹೇಳ್ದಂಗೆ ಈ ತರ ಟೇಪ್ ಅಲ್ಲಿ ಇದೆಷ್ಟಿದೆ, ಮೂರಿದೆ, ನೀವು ಮೂರು ಮುಕ್ಕಾಲು ತಗೊಂಡ್ರೆ ಸಾಕು, ಓಕೆನಾ. ನೀವೇನಾದ್ರು ಜಾಸ್ತಿ ಮಾರ್ಜಿನ್ ಹಿಡಿತೀನಿ ಅಂದ್ರೆ ನಾಲ್ಕು ಇಂಚ್ ತಗೊಳ್ಳಿ, ಓಕೆನಾ. ಒಟ್ಟಿನಲ್ಲಿ ನಮ್ಗೆ ಇಲ್ಲಿ ಕೆಳಗಡೆನೂ ಒಂದು ಹಾಫ್ ಇಂಚ್ ಬಿಟ್ಟು ಇವಾಗ ರೆಡಿ ಮೂರು ಇಂಚ್ ಇಲ್ಲಿಗೆ ಬರುತ್ತಾ ನೋಡ್ಕೊಳ್ಳಿ, ಮೂರು ಇಂಚ್ ಹಿಂಗ್ ಬರ್ಬೇಕು. ಇದರಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದೆಷ್ಟಿದೆ ಇಷ್ಟು ಇಲ್ಲಿ ಕೆಳಗಡೆ ಬಿಟ್ಬಿಟ್ಟು ಇದು ಎಷ್ಟಿದೆ ಇಲ್ಲಿಗೆ ತಗೊಂಡು ಇಲ್ಲೊಂದು ಅರ್ಧ ಇಂಚ್ ಹಿಂಗೆ ಎಷ್ಟಿರುತ್ತೆ ಸ್ಟಿಚ್ ತಗೊಳ್ಳಿ. ಅವಾಗ ಏನಾಗುತ್ತೆ ನಿಮ್ಗೆ ಕನ್ಫ್ಯೂಸ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಹಾಂ, ಅದು ಎಷ್ಟಿರುತ್ತೆ ಅಷ್ಟಕ್ಕೆ ಬರುತ್ತೆ. ನಿಮ್ಗೆ ಅಷ್ಟು ಕನ್ಫ್ಯೂಸ್ ಈ ಥರ ಮಾರ್ಕ್ ಮಾಡ್ಕೊಂಡ್ರೆ ಈಸಿಯಾಗಿ ಆಗುತ್ತೆ. ಇದ್ರ ಈ ಕಡೆ ಸ್ಟಿಚಿಗೆ ಬಿಡಿ, ಈ ಕಡೆ ಸ್ಟಿಚಿಗೆ ಬಿಟ್ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅವಾಗ ಇದು ರೆಡಿ ನಿಮಗೆ, ಓಕೆನಾ. ಇದು ರೆಡಿ, ಇದು ಸ್ಟಿಚಿಂಗ್ಗೆ ಈ ಥರ. ಅವಾಗ ಕನ್ಫ್ಯೂಸ್ ಆಗೋದಿಲ್ಲ. ಈ ಕಡೆ ಸ್ಟಿಚಿಂಗ್ ಹೋಗುತ್ತೆ, ಈ ಕಡೆ ಸ್ಟಿಚಿಂಗ್ ಹೋಗಿ ನಮ್ಗೆ ರೆಡಿ ಇಷ್ಟು ಬರುತ್ತೆ ಆ ಥರ. ಇವಾಗ ಇದು ಬಂತು. ಇವಾಗ ಇದನ್ನ ಇದೇನಿರುತ್ತೆ ಅಳತೆದು, ಈ ಅಳತೆಗೆ ಈ ರೀತಿ ಇಟ್ಕೊಳ್ಳಿ ನೋಡಿ. ಈ ತರ ಇಟ್ಕೊಂಡು ಒಂದು ಅರ್ಧ ಇಂಚ್ ಜಾಸ್ತಿನೇ ತಗೊಳ್ಳಿ, ಯಾಕೆಂದ್ರೆ ಮತ್ತೆ ಜಾಯಿಂಟಿಂಗ್ ಮಾಡ್ಕೊಳ್ಳೋದು ಬೇಡ, ಎಕ್ಸ್ಟ್ರಾ ಬಂದ್ರೆ ಕಟ್ ಮಾಡ್ಬಿಡೋಣ, ಓಕೆನಾ. ಅಷ್ಟೇನೆ. ಇವಾಗ ಈ ರೀತಿ ತಗೊಂಡು ಇದಿಷ್ಟು ರೆಡಿ ಆಯ್ತು. ಇವಾಗ ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಇದು ಕಟಿಂಗ್ ಆಯ್ತು. ಇವಾಗ ಇದನ್ನ ನೀಟಾಗಿ ಇದೇ ರೀತಿ ಶೇಪ್ ತಗೊಳ್ಳೋಣ, ಇಷ್ಟೇ, ಓಕೆನಾ. ಇದು ಬೆಲ್ಟ್ ರೆಡಿ ಆಯ್ತು ಈ ತರ. ಇವಾಗ ಇದಕ್ಕೆ ಬೇಕಾದ್ರೆ ಇನ್ನೂ ಒಂದು ಪೀಸು ರೆಡಿ ಮಾಡ್ಕೊಂಡ್ಬಿಟ್ರೆ ಎರಡು ಬೆಲ್ಟು ರೆಡಿ ಆಗುತ್ತೆ, ಓಕೆನಾ. ನೋಡಿ, ಈ ರೀತಿ ತಗೊಂಡು ಬಟ್ಟೆ ಜಾಸ್ತಿ ಇದ್ರೆ ನೋಡಿ ಈ ತರ ಬೇಗ ಬೇಗ ಆಗುತ್ತೆ, ಇಲ್ಲಾಂದ್ರೆ ಜಾಯಿಂಟಿಂಗ್ಗಳು ಮಾಡ್ಬೇಕಾಗುತ್ತೆ, ಅದು ಸ್ವಲ್ಪ ಇದಾಗುತ್ತೆ. ನೋಡಿ ಈ ತರ ರೆಡಿ ಆಗುತ್ತೆ. ಇದನ್ನು ಅಷ್ಟೇ, ಎರಡು ಕರೆಕ್ಟಾಗಿ ಜಾಯಿಂಟ್ ಆಗ್ಬೇಕು, ಕೆಳಗಡೆದು ಮೇಲ್ಗಡೆ ಪೀಸು ಇದನ್ನು ಹಾಗೆ ನೋಡ್ಕೊಳ್ಳಿ, ಯಾಕಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಕಷ್ಟ ಆಗುತ್ತೆ. ಇದು ಇಲ್ಲಿ ಕರೆಕ್ಟಾಗಿ ಜಾಯಿಂಟ್ ಆಗ್ಬೇಕು, ನಾವು ಸ್ಟಿಚಿಂಗ್ ಮಾಡಿದಾಗ ಏರುಪೇರು ಆಗ್ಬಾರ್ದು, ಓಕೆನಾ. ಈ ರೀತಿ ಕರೆಕ್ಟಾಗಿ ಬಂದ್ಮೇಲೆ ಇಲ್ಲಿ ಒಂದು ಪಿನ್ ಹಾಕೊಂಡ್ಬಿಡಿ, ಯಾಕೆಂದ್ರೆ ಪಿನ್ ಹಾಕೊಳ್ಳೋದ್ರಿಂದ ಸೇಫ್ಟಿ ಚೆನ್ನಾಗಿರುತ್ತೆ, ಓಕೆನಾ. ಯಾಕೆಂದ್ರೆ ಇದು ಬಟ್ಟೆ ಆ ಕಡೆ ಈ ಕಡೆ ಸರಿಬಾರ್ದು ಅಂತ ಅಷ್ಟೇ, ಓಕೆನಾ. ಇಟ್ಕೊಂಡು ನಮಗೆ ಫುಲ್ಲು ಬಾರ್ಡ್ರ್ ಬೇಡ, ನಮ್ಗೆ ಅರ್ಧ ಸಾಕು. ಇಲ್ಲೂ ಅಷ್ಟೇನೆ, ಇದೂ ಅಷ್ಟೇ, ಎರಡು ಕರೆಕ್ಟಾಗಿ ಜಾಯಿಂಟ್ ಆಗೋ ಥರ ಈ ಥರ ಇಟ್ಕೊಳ್ಳಿ, ಓಕೆನಾ. ಇದು ಮೇನ್ ನಮಗೆ ಬೇಕಾಗಿರೋದು ಇಲ್ಲಿ ಜಾಯಿಂಟಿಂಗ್ ಬರಬೇಕು. ಯಾವುದೇ ಬ್ಲೌಸ್ ಆಗಲಿ, ವರ್ಕ್ದು ಅಂದರೆ ಹ್ಯಾಂಡ್ ವರ್ಕ್ ಆಗಲಿ ಎಂಬ್ರಾಯ್ಡಿಂಗ್ ವರ್ಕ್ ಆಗಲಿ, ಈ ಥರ ಎರಡು ಕರೆಕ್ಟಾಗಿರೋ ಥರ ಜಾಯಿಂಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಅದು ಸ್ವಲ್ಪ ದೊಡ್ಡದು ಚಿಕ್ಕದು ಇರುತ್ತೆ, ಓಕೆನಾ. ಈ ರೀತಿ ಮಾಡ್ಕೊ. ಅದು ಈ ಥರ ಸ್ಮೂತ್ ಬಟ್ಟೆ ಆದರೆ ನೀವು ಪಿನ್ನಗಳು ಹಾಕೊಳ್ಳೇಬೇಕು, ಓಕೆನಾ. ನೀವು ಸ್ಟಿಚಿಂಗ್ ಮಾಡುವಾಗಂತೂ ತುಂಬಾನೇ ರಿಸ್ಕ್ ಆಗುತ್ತೆ, ಬಟ್ಟೆ ಆ ಕಡೆ ಈ ಕಡೆ ಎಳ್ಕೊಂಡ್ಬಿಡುತ್ತೆ, ಓಕೆನಾ. ಹಾಗಾಗಿ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಈ ಥರ ಮಾಡಿ ನೀಟಾಗಿ ಇಲ್ಲಿ ಒಂದು ಪಿನ್ ಹಾಕೋತೀನಿ, ಯಾಕಂದ್ರೆ ಮಧ್ಯೆ ಕರೆಕ್ಟಾಗಿರಲಿ ಅಂತ. ಆಲ್ರೆಡಿ ನಾವು ಕಟಿಂಗ್ ಮಾಡಿ ಇಟ್ಕೊಂಡಿದೀವಲ್ಲ ನೋಡಿ, ಇದು ನಮ್ಗೆ ಇಲ್ಲಿ ಕರೆಕ್ಟಾಗಿ ಬರಬೇಕು, ಇಲ್ಲಿ ನೆಕ್ ಡಿಸೈನ್ ಕರೆಕ್ಟಾಗಿ ಬರೋ ಥರ ಇಟ್ಕೊಳ್ಳಿ, ಓಕೆನಾ. ಈ ಥರ ಕರೆಕ್ಟಾಗಿ ಬಂದರೆ ಸಾಕು, ಇನ್ನು ಬೇರೆದು ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ. ಈ ಥರ ನೀಟಾಗಿ ಇಟ್ಕೊಳ್ಳಿ, ಓಕೆನಾ. ಆಮೇಲೆ ಇದು ಅಷ್ಟೇ, ಇದು ಕರೆಕ್ಟಾಗಿದೆ ನೋಡಿ ಎಷ್ಟು ಕರೆಕ್ಟಾಗಿದೆ. ಇವಾಗ ಇದ್ರ ಮೇಲೆ ಒಂದು ಪಿನ್ ಹಾಕೊಳ್ಳೋಣ.
ಆಯ್ತಾ, ಇದಿಷ್ಟು ಬಂತು. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಗೆ ಸ್ಟಿಚಿಂಗ್ ಎಷ್ಟು ಬೇಕು ಅಷ್ಟು ಬಿಟ್ಟು ಇದು ಎಕ್ಸ್ಟ್ರಾ ಬಾರ್ಡರ್ ಇದು. ಓಕೆನಾ, ನಾನು ಇಷ್ಟು ಬಿಡ್ತೀನಿ. ಕರೆಕ್ಟಾಗಿ ಬಾರ್ಡರ್ ಎಷ್ಟು ಬರುತ್ತೆ ಅಷ್ಟಕ್ಕಿರ್ಲಿ ಡಿಸೈನ್ ಸೈಡ್ ಇರಲಿ. ಇವಾಗ ಇದನ್ನ ಕಟ್ ಮಾಡ್ಕೊಂಡು ಮತ್ತೆ ಇವಾಗ ಇದನ್ನು ಅಷ್ಟೇ ನೀಟಾಗಿದೆ, ಎಷ್ಟಿದೆ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ಓಕೆ, ಯಾಕಂದ್ರೆ ಡಿಸೈನ್ ಬಂದ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಒಂದೊಂದ್ಸಲ ಈ ಥರ ಡಿಸೈನ್ ಬಂದಾಗ ವೇಸ್ಟ್ ಆಗಬಾರ್ದು. ಮತ್ತೆ ಇಲ್ಲಿ ಈ ಕಡೆ ಹೆಚ್ಚಾಗಿ ಬಟ್ಟೆ ಬಿಟ್ಟರೆ ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅದಕ್ಕೆ. ಓಕೆನಾ, ಇಷ್ಟೇ ಇದು. ಇದು ಎಷ್ಟಿದೆ ಇಷ್ಟಕ್ಕೆ ಬರೋ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಬರುತ್ತೆ. ಓಕೆನಾ, ಇಷ್ಟೇ ಇದು. ಓಕೆನಾ, ಇದಿಷ್ಟು ರೆಡಿ ಆಯಿತು. ಇದು ಸೈಡ್ ಇಟ್ಬಿಡೋಣ. ಈಗ ಮತ್ತೆ ಇದು ಫ್ರಂಟಿಗೆ ತಗೊಳ್ಳೋಣ. ಇವಾಗ ಈ ಥರ ತಗೊಂಡು ಇದು ಸರಿ ಮಾಡ್ಕೋಬೇಕು. ಕೆಳಗಡೆ ಪೀಸ್ ಹೆಚ್ಚು ಕಮ್ಮಿ ಇದ್ರೆ ಈ ಥರ ನೀಟಾಗಿ, ಯಾಕಂದ್ರೆ ಇದು ಸ್ಮೂತ್ ಇರೋದ್ರಿಂದ ನಮ್ಗೆ ಆ ಕಡೆ ಈ ಕಡೆ ಸರಿಯುತ್ತೆ ಬಟ್ಟೆ, ಅದಕ್ಕೋಸ್ಕರ ಇವಾಗ ಈ ತರ ಬಿಟ್ಟು ಇವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಸ್ಲೀವ್ಸ್ ತಗೊಬಿಡೋಣ. ಫಸ್ಟ್ಗೆ ನಾವು ಸ್ಲೀವ್ಸ್ ತಗೊಂಡ್ಬಿಟ್ರೆ ಇನ್ನು ಉಳಿದಿದ್ದ ಬಟ್ಟೆ ನೆಕ್ ತಗೊಳಕ್ ಸರಿ ಹೋಗುತ್ತೆ ಫ್ರಂಟ್ಗೆ. ಓಕೆನಾ, ಮತ್ತೆ ಸ್ಲೀವ್ಸ್ ಕಮ್ಮಿ ಆಗೋದ್ರೆ ಕಷ್ಟ ಆಗುತ್ತೆ. ಇದು ಕರೆಕ್ಟಾಗಿ ಈ ತರ ಎರಡು ಒಂದೇ ಸಮ ಬರೋ ಥರ ಇಟ್ಕೊಳ್ಳಿ. ಈ ತರ ಇಟ್ಕೊಂಡು ಇವಾಗ ಸ್ಲೀವ್ಸ್ ಏನ್ ಕಟ್ ಮಾಡಿರ್ತೀವಲ್ಲ ಅದನ್ನ ಇಟ್ಕೊಂಡು ಇದು ಮಾಡ್ಕೊಳ್ಳೋಣ. ಓಕೆನಾ, ಇದಿಷ್ಟು ಬರುತ್ತೆ. ಇದು ಯಾಕೋ ಇದು ಆ ಜಾಸ್ತಿ ಆಗ್ತೈತೆ, ಬಟ್ಟೆ ಸಾಕಾಗಲ್ಲ ನೋಡಿ, ಇಷ್ಟೇ ಇರೋದು. ಹಂಗಾಗಿ ಇದು ಉದ್ದ ಕಮ್ಮಿ ಮಾಡ್ತೀನಿ. ಓಕೆನಾ, ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ, ಉದ್ದ ಕಡಿಮೆ ಮಾಡ್ತೀನಿ. ನಮ್ಗೆ ಇಲ್ಲಿ ಬಟ್ಟೆ ಸಾಕಾಗಲ್ಲ, ಇಲ್ಲಿ ತಿರ್ಗಾ ಬೇರೆ ಬೇರೆ ಬಟ್ಟೆಗಳು ಅಡ್ಜಸ್ಟ್ ಮಾಡ್ಬೇಕಾಗುತ್ತೆ, ಅದಕ್ಕೋಸ್ಕರ ಇದು ಸ್ವಲ್ಪ ಕಮ್ಮಿ ಮಾಡ್ತೀನಿ. ಇದು ಒಂದು ಒಂಬತ್ತು ಇಂಚಿಗೆ ಇಡ್ತೀನಿ. ಓಕೆನಾ, ಒಂದು ಒಂಬತ್ತು ಇಂಚಿಗೆ ಇಟ್ಕೊಳ್ಳೋಣ. ಒಂಬತ್ತುವರೆ, ಒಂಬತ್ತು ಇಂಚಿಗೆ ಬರಲಿ ರೆಡಿ. ಸ್ವಲ್ಪ ಕಮ್ಮಿ ಮಾಡ್ತೀನಿ, ಯಾಕಂದ್ರೆ ಉದ್ದ ಬಟ್ಟೆ ಸಾಕಾಗಲ್ಲ. ಇದು ಸ್ವಲ್ಪ ಇದೆ, ಎಷ್ಟು ಎಷ್ಟು ಬರೋ ಥರ ನೀರನ್ನ ಒಂಬತ್ತುವರೆ ಇಟ್ಟರೆ ಸರಿ ಹೋಗುತ್ತೆ. ಇಟ್ಕೊಂಡು ಹ್ಮ್ ಇಷ್ಟಾಯ್ತು. ಇವಾಗ ಇದನ್ನ ಕಟ್ ಮಾಡ್ಕೊಂಬಿಡೋಣ. ಈ ರೀತಿ ತಗೊಂಡು ಜಾಯಿಂಟಿಂಗ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ದಪ್ಪ ಇರೋದ್ರಿಂದ ಜಾಯಿಂಟಿಂಗ್ ಬರುತ್ತೆ ನೋಡಿ. ಈ ರೀತಿ ಇಟ್ಕೊಂಡು ಇಷ್ಟೇ ಇದು. ಇವಾಗ ಇಲ್ಲಿ ಜಾಯಿಂಟ್ ಬರುತ್ತೆ, ಜಾಯಿಂಟ್ ಮಾಡ್ಕೋಬೇಕು. ಬಟ್ಟೆ ಅಡ್ಜಸ್ಟ್ ಮಾಡಿ ಜಾಯಿಂಟ್ ಮಾಡ್ಕೊಳ್ಳೋಣ. ಇವಾಗ ಇದು ನೆಕ್ ತಗೊಳ್ಳೋಣ. ನೆಕ್ದು ಹಂಗೂ ನೆಕ್ಗೂ ಜಾಯಿಂಟ್ ಬರುತ್ತೆ ಅನ್ಕೋತೀನಿ, ನೋಡಬೇಕು. ಜಾಯಿಂಟ್ ಬಂದರೆ ಏನು ಮಾಡೋಕ್ಕಾಗಲ್ಲ, ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಏನು ಈ ಪಾರ್ಟಿಷನ್ ಮಾಡತ್ತವು? ಇಷ್ಟೇ. ಈಗ ಈ ಫ್ರಂಟ್ ಯಾವ ರೀತಿ ಬರುತ್ತೆ ನೋಡೋಣ. ಈ ರೀತಿ ಬರುತ್ತೆ. ಸದ್ಯ ಜಾಯಿಂಟ್ ಬರಲ್ಲ, ಇಷ್ಟಕ್ಕೆ ಬರುತ್ತೆ. ಓಕೆ, ಈಗ ಸ್ವಲ್ಪ ಜಾಯಿಂಟ್ ಬರುತ್ತೆ ಅನ್ಕೋತೀನಿ. ಈ ರೀತಿ ಬರುತ್ತೆ. ಓಕೆನಾ? ಬರುತ್ತೆ ಇಷ್ಟೇ. ಏನಿದೆ ಹಾಗೇನೆ ಕಟ್ ಮಾಡಿಕೊಂಡ್ರೆ ನಮ್ಗೆ ಬೆಲ್ಟ್ಗೆ ಮತ್ತೆ ಸ್ಲೀವ್ಸ್ ಮತ್ತು ಬೇಕು. ಸ್ಲೀವ್ಸ್ ಜಾಯಿಂಟ್ ಮಾಡಿ ಉಳಿದ್ರೆ ನಾವು ಫ್ರಂಟಿಗೆ ಬೇಕಾಗುತ್ತೆ. ಫ್ರಂಟಿಗೆ ಇಲ್ಲ ಅಂದ್ರೆ ಲೈನಿಂಗ್ ಬಟ್ಟೆನೋ ಇಲ್ಲ ಇದೇ ಥರದ ಬೇರೆ ಬಟ್ಟೆ ತಂದು ಕೊಡಬೇಕಾಗುತ್ತೆ. ಅವ್ರು ಸೀರೆನೋ ಕೊಟ್ಟಿಲ್ಲ. ಹೀಗೆ ರೆಡಿ ಆಯ್ತು. ಓಕೆನಾ? ಈ ರೀತಿ ಒಂದು ವರ್ಕ್ ಬ್ಲೌಸ್ನ ಕಟಿಂಗ್ ಮಾಡಾಯ್ತು. ಇದನ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆನಾ? ಇದನ್ನ ಸ್ಟಿಚ್ ಮಾಡೋಣ. ಬೆಲ್ಟ್ ಎಲ್ಲ ಕಟ್ ಮಾಡ್ಕೊಂಡಿದ್ವಿ, ಇವಾಗ ಆರಾಮಾಗಿ ಸ್ಟಿಚ್ ಮಾಡೋಣ. ಓಕೆನಾ?